ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲನ್ನು. ಈ ದಿನ ಆಗಸ್ಟ್ ತಿಂಗಳಿನ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೀನಿ. ಮಕರ ರಾಶಿಯವರದ್ದು ಗ್ರಹಗತಿಗಳ ಚಲನೆ ಹೇಗಿದೆ ಅನ್ನೋದನ್ನು ನೋಡೋದಾದರೆ, 17ನೇ ತಾರೀಕು ಸಿಂಹರಾಶಿಗೆ ರವಿ ಪ್ರವೇಶ ಮಾಡ್ತಾ ಇದ್ದಾನೆ. 22ನೇ ತಾರೀಕು ವಕ್ರೀಗತನಾಗಿರ್ತಕ್ಕಂತಹ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. 24ನೇ ತಾರೀಕು ಶುಕ್ರನು ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. 26ನೇ ತಾರೀಕು ಮಿಥುನ ರಾಶಿಗೆ ಕುಜನ ಪ್ರವೇಶ ಆಗ್ತಾ ಇದೆ. ಈ ಗ್ರಹಗಳ ಬದಲಾವಣೆಯಿಂದ ದ್ವಾದಶ ರಾಶಿಗಳವರ ಮೇಲೆ ಯಾವ ರೀತಿಯ ಪರಿಣಾಮಗಳು, ಪ್ರಭಾವಗಳು ಉಂಟಾಗ್ತವೆ ಅನ್ನೋದನ್ನ ನೋಡೋದಾದ್ರೆ, ವರ್ಷ 2024ರ ಆಗಸ್ಟ್ ತಿಂಗಳಿನ ಮಾಸ ಭವಿಷ್ಯ ಮಕರ ರಾಶಿಯವರದು. ಮಕರ ರಾಶಿಯವರಿಗೆ ಈ ಸಾರಿ ಆಗಿರ್ತಕ್ಕಂತಹ ಗ್ರಹಗಳ ಬದಲಾವಣೆಯಿಂದಾಗಿ ಏನೇನು ಫಲಗಳು ಸಿಗ್ತಾ ಇದೆ ಅನ್ನುವಂತಹ ಗೋಚಾರ ಫಲ. ಮಕರ ರಾಶಿಯವರಿಗೆ ಗುರುಮಂಗಲ ಯೋಗ ಅಪ್ಲೈ ಆಗ್ತಾ ಇದೆ. ಆದರೆ ಉಳಿದ ಯಾವ ಗ್ರಹಗಳಿಂದಲೂ ಸಹ ಒಳ್ಳೆಯದಂತಹ ಫಲಿತಗಳು ನಿಮಗೆ ಸಿಗೋದು ಕಷ್ಟ ಆಗುತ್ತೆ. ಸ್ವಲ್ಪ ಶುಕ್ರನನ್ನು ಹೊರತುಪಡಿಸಿ 26ನೇ ತಾರೀಕುವರೆಗೂ ಸಹ ನಿಮಗೆ ಕಷ್ಟಗಳು ತಪ್ಪಿದ್ದಲ್ಲ. ಸಹೋದ್ಯೋಗಿಗಳಿಂದ ಸ್ವಲ್ಪ ಉತ್ತಮ ನಡೆಯನ್ನು ನೀವು ನಿರೀಕ್ಷಿಸಬಹುದು. ಸ್ವಲ್ಪ ಸಹಕಾರವನ್ನು ಅವರು ಕೊಡ್ತಾರೆ. ಹಾಗೆ ಹಣಕಾಸು ಸ್ವಲ್ಪ ವೃದ್ಧಿ ಆಗುತ್ತೆ. ಆದರೆ ಎಷ್ಟು ವೃದ್ಧಿ ಆಗುತ್ತೋ ಅದರ 10ರಷ್ಟು ಖರ್ಚು ಸಹ ಆಗುತ್ತೆ. ಜೊತೆಗೆ ಹಣಕಾಸು ಸಂಪಾದನೆ ಮಾಡಲಿಕ್ಕೆ ನೀವು ಬಹಳ ಕಷ್ಟವನ್ನು ಪಡಬೇಕಾಗುತ್ತೆ, ಸಂಕಷ್ಟಗಳನ್ನು ಎದುರಿಸಬೇಕಾಗುತ್ತೆ. ಬರ್ತಕ್ಕಂಥ ಹಣವೂ ಸಹ ಸುಲಭವಾಗಿ ಹರಿದು ಬರೋದೇ ಇಲ್ಲ. ಅಡೆತಡೆಗಳು ತುಂಬ ಇದ್ದೇ ಇರ್ತವೆ. ಹಾಗೇನೆ ಸಂಸಾರದಲ್ಲಿ ಸುಖ ಇರುತ್ತೆ, ಆಗಾಗ ಕಲಹಗಳು ನಡೆಯುತ್ತೆ. ಗಂಡ ಹೆಂಡತಿಯರಲ್ಲಿ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು ತುಂಬಾನೇ ಬರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಮಾತನಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಮಿತಿಯಾಗಿ ಮಾತಾಡಬೇಕು. ಅತಿಯಾಗಿ ಮಾತಾಡಿದರೆ ಸ್ವಲ್ಪ ಕಷ್ಟ ಆಗಬಹುದು. ಹಾಗೆಯೇ ಅಧ್ಯಯನ ನಿರತರಿಗೆ ಅಂದರೆ ಮಕ್ಕಳಿಗೆ, ವಿದ್ಯಾಭ್ಯಾಸ ಮಾಡ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಓದನ್ನು ಪಡೆದು ಅತಿ ಉನ್ನತವಾದ ಸ್ಥಾನವನ್ನು ಪಡಿಬೇಕು, ಡಾಕ್ಟರೇಟ್ ಇತ್ಯಾದಿಗಳನ್ನು ಪಡಿಬೇಕು ಅಂತ ಹಂಬಲಿಸ್ತಾ ಇರೋರಿಗೆ ಸ್ವಲ್ಪ ಕಷ್ಟದ ಸಮಯ. ಶ್ರಮವನ್ನು ಜಾಸ್ತಿ ಹಾಕಬೇಕಾಗುತ್ತೆ. ಒಂದೇ ಸಮದಲ್ಲಿ ಕೆಲಸ ಮಾಡಿದರೆ ಅದರ ಫಲಗಳು ನಿಮಗೆ ಸಿಗದೆ ಹೋಗಬಹುದು, ಅಂದರೆ ಅನುತ್ತೀರ್ಣತೆ ಆಗಬಹುದು, ಯಶಸ್ಸು ಸಿಗದೇ ಇರಬಹುದು. ಈ ತಿಂಗಳು ಸ್ವಲ್ಪ ಈ ರೀತಿಯ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ಹೆಚ್ಚು ಬರ್ತಾ ಇರುತ್ತೆ. ನೀವು ಸ್ವಲ್ಪ ಕಷ್ಟದಿಂದನೇ ನೀವು ಅದನ್ನು ಜಯಿಸಬೇಕು. ಕಷ್ಟ ಸಾಧ್ಯ ಅಂತಾರಲ್ಲ, ಹಾಗೆ ಕಷ್ಟಪಟ್ಟೆ ಅವುಗಳನ್ನೆಲ್ಲನೂ ಸಹ ನೀವು ಜಯಿಸ್ಕೊಳ್ಬೇಕಾಗುತ್ತೆ.
ವೃತ್ತಿಯಲ್ಲಿ ನಿಮಗೆ ಏಳಿಗೆ ಇದೆ, ಹಾಗೆ ಸುತ್ತಮುತ್ತ ಇರುವವರು ನಿಮ್ಮಿಂದ ಇನ್ಸ್ಪೈರ್ ಆಗ್ತಾರೆ. ಜೊತೆಗೆ ನೀವು ಮಾಡ್ತಕ್ಕಂತಹ ಕಾರ್ಯಗಳು ಅತಿ ಹೆಚ್ಚಾಗಿ ಪ್ರಖ್ಯಾತಿಯನ್ನು ಪಡಿತಾ ಬರ್ತವೆ. ನಿಮಗೆ ಒಳ್ಳೆ ಹೆಸರುಗಳು ಬರುತ್ತೆ, ಅಭಿವೃದ್ಧಿಯೂ ಸಹ ಕಾಣುತ್ತೆ ಕುಜನಿಂದಾಗಿ. ಹಾಗಾಗಿ ನೀವು ಈ ಸಲ ನೀವು ಮಾಡಬೇಕಾದಂಥ ಕೆಲಸ ಅಂತ ಹೇಳಿದರೆ, ಯಾವುದಾದ್ರೂ ಯೋಜಿತ ಕಾರ್ಯಗಳು ಇದ್ದರೆ ಅದಕ್ಕೆ ಯಾವ ರೀತಿಯಲ್ಲಿ ಎಷ್ಟು ಸಮಯದಲ್ಲಿ ಹಾಗೂ ಎಷ್ಟು ಹಣವನ್ನು ಹಾಕಬೇಕು ಅನ್ನೋದನ್ನು ಯೋಜನೆ ಮಾಡ್ಕೊಳ್ಳಿ ಮೊದಲೇ. ಇಲ್ಲ ಅಂತ ಹೇಳಿದರೆ ಅದು ಆಗೋದು ಕಷ್ಟ ಆಗುತ್ತೆ. ಇಲ್ಲವೇ ಖರ್ಚು ಅತಿಯಾಗಿ ನೀವು ಎಣಿಸಿದ್ದಕ್ಕಿಂತ ನೂರಾರು ಪಟ್ಟು ಜಾಸ್ತಿ ಖರ್ಚಾಗಬಹುದು. ಹಾಗಾಗಿ ನೀವು ಎಚ್ಚರದಿಂದ ಕೆಲಸವನ್ನು ಮಾಡಲೇಬೇಕಾಗುತ್ತೆ. ನಿಮಗೆ ಕುಲದಲ್ಲಿ ಕುಲದೈವದ ಅನುಗ್ರಹ ಚೆನ್ನಾಗಿರುತ್ತೆ ಈ ಸರಿ. ಪದ್ಧತಿ ಪ್ರಕಾರ ನೀವು ಆಚಾರ ವಿಚಾರಗಳನ್ನು ಮಾಡ್ಕೊಂಡು ಹೋಗೋದಾಗ್ಲಿ, ಹಬ್ಬ ಹರಿದಿನಗಳನ್ನು ಆಚರಿಸ್ಕೊಳ್ಳೋದಾಗ್ಲಿ, ನಮ್ಮ ಧಾರ್ಮಿಕ ಆಚರಣೆಗಳನ್ನು ಮಾಡೋದಾಗ್ಲಿ, ಅಥವಾ ದೈವದ ಅಥವಾ ದೇವರ ಕಾರ್ಯಗಳನ್ನು ಮಾಡೋದು, ಎಲ್ಲದರಲ್ಲಿಯೂ ಸಹ ನಿಮಗೆ ಅತಿಯಾದಂತಹ ಆಸಕ್ತಿ ಇರುತ್ತೆ. ಈ ಸಲ ಯಶಸ್ಸು ಕೂಡ ಸಿಗುತ್ತೆ. ಇದೊಂದು ನಿಮಗೆ ಅತಿ ಉತ್ತಮವಾಗಿರ್ತಕ್ಕಂತಹ ಒಂದು ವಿಷಯ. ಓವರಾಲ್ ಆಗಿ ಹೇಳೋದಾದ್ರೆ ಮಕರ ರಾಶಿಯವರಿಗೆ ಸಹೋದ್ಯೋಗಿಗಳಿಂದ ಉತ್ತಮವಾದಂತಹ ಸಹಕಾರ ಸಿಗ್ಬೋದು. ಹಾಗೇನೆ ಮೇಲಾಧಿಕಾರಿಗಳಿಂದ ಸ್ವಲ್ಪ ಕಿರಿಕಿರಿ ಉಂಟಾದರೂ ಸಹ ಹೆಚ್ಚಿನ ಏಳಿಗೆನೂ ಇದೆ ನಿಮಗೆ ಕರಿಯರಲ್ಲಿ. ಹಾಗೆ ಹಣಕಾಸಿನ ವೃದ್ಧಿ ಆಗುತ್ತೆ ನಿಮಗೆ, ಸಂಸಾರದಲ್ಲಿ ಸುಖ ವೃದ್ಧಿ ಆಗುತ್ತೆ, ಬಾಂಧವ್ಯಗಳು ಹೆಚ್ಚಾಗುತ್ತೆ, ನೆಂಟರಿಷ್ಟರಲ್ಲಿ ಎಲ್ಲರೂ ಸಹ ನಿಮ್ಮನ್ನು ಪ್ರೀತಿಯಿಂದ ಕಾಣುವ ಹಾಗೆ ಆಗುತ್ತೆ. ಯಾವುದರಲ್ಲೂ ಸಹ ಇತಿಮಿತಿಯನ್ನು ಇಟ್ಕೊಂಡಿದ್ರೆ ನಿಮಗೆ ತುಂಬಾ ಅನುಕೂಲ ಆಗುತ್ತೆ. ಆರೋಗ್ಯ ಸಾಧಾರಣವಾಗಿರುತ್ತೆ. ಹಾಗೂ ಕೆಲವಷ್ಟು ವಿಚಾರದಲ್ಲಿ ನೀವು ಎಚ್ಚರಿಕೆಯನ್ನು ಸಹ ತಗೊಳ್ಳೇಬೇಕಾಗುತ್ತೆ. ಸ್ವಲ್ಪ ನೆಗ್ಲಿಜೆನ್ಸ್ ಮಾಡಿದ್ರಿ ಅಂತ ಹೇಳಿದರೆ ಆರೋಗ್ಯದಲ್ಲಿ ಸ್ವಲ್ಪ ಕಷ್ಟವಾದ ಅಥವಾ ಗಂಭೀರವಾದಂಥ ವಿಚಾರಗಳು ಸಂಭವಿಸುವಂಥ ಚಾನ್ಸ್ಗಳು ಇದೆ. ಏನೇ ಆದರೂ ಸಹ ನೀವು ಶನೈಶ್ವರ ಮಂತ್ರವನ್ನು ಸದಾಕಾಲ ಜಪಿಸ್ತಾ ಇರೋದಾಗ್ಲಿ, ಶನೇಶ್ವರ ದೇವಸ್ಥಾನದಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚೋದಾಗ್ಲಿ, ಎಳ್ಳೆಣ್ಣೆಯಿಂದ ದೀಪ ಬೆಳಗೋದಾಗ್ಲಿ ಮಾಡಿದರೆ ನಿಮಗೆ ಸಾಕಷ್ಟು ಪರಿಹಾರ ದೊರೆತು ಅಭಿವೃದ್ಧಿ ಆಗುತ್ತೆ. ಒಟ್ಟಿನಲ್ಲಿ ಆಗಸ್ಟ್ ತಿಂಗಳಲ್ಲಿ ನಿಮಗೆ ಸಮ ರೀತಿಯಲ್ಲಿ ಇರುತ್ತೆ. ಒಳ್ಳೆಯದು ಹಾಗೂ ಕೆಟ್ಟದ್ದು ಎರಡೂ ಸಮ ರೀತಿಯಲ್ಲೇ ಇರುತ್ತೆ. ಎರಡನ್ನೂ ನೀವು ಯಾವ ರೀತಿಯಲ್ಲಿ ತಗೊಳ್ತೀರಾ ಅನ್ನೋದ್ರ ಮೇಲೆ ಅವುಗಳ ಪರ್ಸಂಟೇಜು ವ್ಯತ್ಯಾಸ ಆಗ್ಬೋದು. ಆದ್ರಿಂದ ಎಚ್ಚರಿಕೆಯಿಂದ ಮುನ್ನಡೆಯೋದು ತುಂಬ ಒಳ್ಳೆಯದು ಮಕರ ರಾಶಿಯವರು ಆಗಸ್ಟ್ ತಿಂಗಳಲ್ಲಿ. ಶ್ರಾವಣ ಮಾಸ ಆದ್ರಿಂದ ಹಬ್ಬ ಹರಿದಿನಗಳ ಕಾಲ ಬೇಕಾದಷ್ಟು ಪೂಜಾ ಕಾರ್ಯಗಳು ಮನೆಗಳಲ್ಲೇ ನಡೀತಾ ಇರ್ತವೆ. ಏಕಚಿತ್ತತೆಯಿಂದ ಶ್ರದ್ಧೆಯಿಂದ ನೀವು ಈ ಉಪಾಸನೆಗಳನ್ನೆಲ್ಲ ಮಾಡಿದ್ದೇ ಆದರೆ ಆಗಸ್ಟ್ ತಿಂಗಳು ಅತಿ ಉತ್ತಮವಾದಂತಹ ಒಂದು ತಿಂಗಳಾಗಿ ಬದಲಾಗೋದ್ರಲ್ಲಿ ಸಂಶಯನೇ ಇಲ್ಲ. ಒಳ್ಳೆಯದಾಗಲಿ ನಿಮಗೆ. ನಮಸ್ಕಾರ.